Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ತಿಂಗಳು ಕಳೆದಿತ್ತು. ಅಂದು ರಾತ್ರಿ ಊಟದ ನಂತರ ಭಾರ್ಗವ್ ಪೂರ್ಣಳ ಜೊತೆ ಮಾತನಾಡುತ್ತ ಕುಳಿತಿದ್ದ ಹಾಲ್ನಲ್ಲಿ. ಪೂರ್ಣಳಿಗೆ ಡಾಕ್ಟರ್ ಕೊಟ್ಟಿದ್ದ ಹೆರಿಗೆಯ ದಿನವೂ ಹತ್ತಿರವಿತ್ತು. ಹಾಗಾಗಿ ಭಾರ್ಗವ್ ಅವಳ ಜೊತೆಯೇ ಹೆಚ್ಚಾಗಿ ಇರುತ್ತಿದ್ದ. ಆ ರಾತ್ರಿ ಕೂಡ ಅವಳಿಗೆ ಹಣ್ಣು ಹೆಚ್ಚಿ ಕೊಡುತ್ತ ಕುಳಿತಾಗ, ಶುಗರ್ಲೆಸ್, ನಮ್ಮ ಮಕ್ಕಳಿಗೆ ಏನಂತ ಹೆಸರಿಡೋಣ ನಾವು? ಕೇಳಿದ ಮಾತಿಗೆ. ಕೂಸು ಹುಟ್ಟೋದಕ್ಕೂ ಮೊದಲೇ ಕುಲಾವಿ ಹೊಲಿಸ್ದಾಗ ಆಯ್ತು ನೋಡಿ ನಿಮ್ಮ ಮಾತು ಎಂದಳು. ಅಂದ್ರೆ? ಅರ್ಥವಾಗಲಿಲ್ಲ ಅವನಿಗೆ ಅವಳ ಗಾದೆ. ಅಂದ್ರೆ ಮಗು ಹುಟ್ಟೋದಕ್ಕೂ ಮೊದಲೇ ಟೋಪಿ ಹೊಲಿಸ್ಬಾರ್ದು ಅಂತ. ನಮಗೆ ಹುಟ್ಟೋದು ಇಬ್ಬರೂ ಗಂಡು ಮಕ್ಕಳೋ ಅಥವಾ ಹೆಣ್ಣು ಮಕ್ಕಳೋ ಅಥವಾ ಒಂದು ಗಂಡು ಒಂದು ಹೆಣ್ಣು ನಮಗೆ ಗೊತ್ತಿಲ್ಲ. ಅಂದಮೇಲೆ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದೀರಾ ನೀವು ಎಂದಳು. ಎಲ್ಲ ಥರನೂ ಯೋಚಿಸಿಯೇ ಹೆಸರಿಡೋಣ ಎಂದವ ಅವಳ ಬಾಯಿಗೆ ಹಣ್ಣಿನ ಪೀಸ್ ಇಟ್ಟ. ಗಂಡು ಮಗು ಹುಟ್ಟಿದರೆ ಲಡ್ಡು ಅಂತ ಹೆಸರಿಡೋಣ, ಹೆಣ್ಮಗು ಹುಟ್ಟಿದರೆ ಶುಗರ್ಲೆಸ್ ಅಂತ ಇಡೋಣ ಎನ್ನುತ್ತಾ ಬಂದ ಆಯುಷ್ ಅವರಿಬ್ಬರೂ ಇದ್ದಲ್ಲಿ. ಆಯು, ನೀನು ಇನ್ನೂ ಮಲಗಿಲ್ವಾ? ಕೇಳಿದ ಭಾರ್ಗವ್ ಅವನತ್ತ ತಿರುಗಿ. ಇಲ್ಲ ಅಣ್ಣ, ಯಾಕೋ ನಿದ್ದೆ ಬರಲಿಲ್ಲ ಎಂದ ಆಯುಷ್ ಅವನ ಪಕ್ಕದಲ್ಲಿ ಕುಳಿತ. ಭಾರ್ಗವ್ ಅವನತ್ತ ಹಣ್ಣು ಚಾಚಿದ. ನಾನು ಹೇಳಿದ್ದ ಹೆಸರು ಸರಿಯಾಗಿದೆ ತಾನೇ ಅಣ್ಣ? ಲಡ್ಡು ಮತ್ತೆ ಶುಗರ್ಲೆಸ್? ಹಣ್ಣು ತಿನ್ನುತ್ತಾ ಕೇಳಿದ ಮತ್ತೆ ಇಬ್ಬರನ್ನು ನೋಡುತ್ತಾ. ಲಡ್ಡು ಸರಿಯಾಗಿದೆ ಆಯುಷ್, ಆದರೆ ಆ ಹೆಸರಿಟ್ಟಾಗ ನನ್ನ ಮಗನೂ ಇವ್ರ ಹಾಗೆ ಲಡ್ಡು ಲಡ್ಡು ಅಂತಿದ್ರೆ ಸಾಕು, ಆಮೇಲೆ ನನ್ನ ಅಂಗಡಿಗೆ ಲಾಸ್ ಆಗುತ್ತೆ ಎಂದಳು ಪೂರ್ಣ ಭಾರ್ಗವನನ್ನು ಛೇಡಿಸಿ. ಏನೇ ಶುಗರ್ಲೆಸ್, ನನ್ನನ್ನೇ ಆಡ್ಕೋತೀಯಾ? ನೋಡ್ತಿರು ನನ್ನ ಮಕ್ಕಳು ನಿನಗೆ ಹೇಗೆ ಆಟ ಆಡಿಸ್ತಾನೆ ಅಂತ ಎಂದ ಭಾರ್ಗವ್. ಹೌದೌದು ನೋಡೋಣ ಎನ್ನುತ್ತಾ ಪೂರ್ಣ ನಕ್ಕಾಗ ಹೊಟ್ಟೆಯಲ್ಲಿ ಚುಳ್ ಎಂದು ಒಂದೇ ಬಾರಿಗೆ ನೋವು ಕಾಣಿಸಿಕೊಂಡಿತು. ಅಮ್ಮ ಎಂದು ಚೀರಿದಳು ಪೂರ್ಣ ಒಮ್ಮೆಲೆ. ಪೂರ್ಣ, ಏನಾಯ್ತು? ಗಾಬರಿಯಲ್ಲಿ ಮೇಲೆದ್ದ ಭಾರ್ಗವ್ ಅವಳ ಕೈ ಹಿಡಿದ. ಅಣ್ಣ, ಹೆರಿಗೆ ನೋವು ಶುರುವಾಗಿರಬೇಕು ಅನ್ಸುತ್ತೆ ಎಂದ ಆಯುಷ್. ಅಮ್ಮ ಅಮ್ಮ ಕೂಗಿ ಕರೆದ ಶರಾವತಿಯವರನ್ನು. ಅಣ್ಣ, ನೀನು ಪೂರ್ಣನ ಕರ್ಕೊಂಡು ಬಾ, ನಾನು ಕಾರ್ ತೆಗಿತೀನಿ ಎಂದು ಹೊರಗೋಡಿದ. ಶರಾವತಿಯವರು ಅವರ ಜೊತೆಗೂಡಿ ಆಸ್ಪತ್ರೆಗೆ ನಡೆದರು. ಪೂರ್ಣ ಒದ್ದಾಡುವುದನ್ನು ನೋಡಿ ಭಾರ್ಗವ್ ಹೆದರಿಬಿಟ್ಟಿದ್ದ. ಅವನ ಉಸಿರಾಟವೇ ನಿಂತಂತಾಗಿತ್ತು.
ಅವಳಿಗೆ ಏನಾಗುವುದೋ ಎಂಬ ಭಯ ಮೈತುಂಬಿತ್ತು. ಆಯುಷ್, ಶರಾವತಿ ಅವನನ್ನು ಎಷ್ಟೇ ಸಮಾಧಾನಿಸಿದರೂ ಅವ ಮಾತ್ರ ಒದ್ದಾಡಿ ಹೋಗಿದ್ದ ಆ ಒಂದು ಗಂಟೆ. ಆದರೆ ಅವನ ಭಯದ ವಿರುದ್ಧವಾಗಿ ಪೂರ್ಣಳಿಗೆ ಸರಾಗವಾಗಿ ಹೆರಿಗೆಯಾಗಿತ್ತು ಯಾವುದೇ ತೊಂದರೆ ಇಲ್ಲದೆ. ಇಬ್ಬರು ಗಂಡು ಮಕ್ಕಳಿಗೆ ಜನ್ಮ ನೀಡಿದ್ದಳು ಪೂರ್ಣ. ಭಯದಲ್ಲಿ ಕಣ್ತುಂಬಿಕೊಂಡಿದ್ದ ಭಾರ್ಗವ್ ಮಡದಿಯ ಜೊತೆ ಮಕ್ಕಳನ್ನು ನೋಡಿದ ನಂತರ ಸಮಾಧಾನವಾಗಿದ್ದ. ಪೂರ್ಣಳ ಹಣೆಗೊಂದು ಮುತ್ತಿಟ್ಟು ನಂತರ ಮಕ್ಕಳ ಕೈಗಳಿಗೆ ಮುತ್ತಿಟ್ಟ. ಅಣ್ಣ, ನಾನು ಅನ್ಕೊಂಡಿರೋ ಥರ ಹೆಸರಿಡೋಕೆ ಆಗೋದೇ ಇಲ್ಲ ತಮಾಷೆ ಮಾಡಿದ ಆಯುಷ್. ಹಾಂ, ಈ ಶುಗರ್ಲೆಸ್ ನನಗೊಬ್ಬನಿಗೆ ಬಗ್ಗೋದಿಲ್ವಲ್ಲ, ಅದಕ್ಕೆ ಈ ನನ್ನ ಮಕ್ಕಳು ಇಬ್ಬರೂ ಅವಳನ್ನು ಚೆನ್ನಾಗಿ ನೋಡ್ಕೋತಾರೆ ಎಂದ ಭಾರ್ಗವ್. ಭಾರ್ಗವ್, ಮೊದಲನೇ ಮಗು ನಿನ್ನ ಹಾಗೆ ಇದೆ ಅನಿಸುತ್ತೆ ನನಗೆ. ಅಂದರೆ ನಿನ್ನ ರೂಪನೇ. ಯಾಕಂದರೆ ಹುಟ್ಟಿದಾಗ ನೀನು ಹೀಗೇ ಇದ್ದೆ ಎಂದರು ಶರಾವತಿ. ಹೌದಾ ಅಮ್ಮ, ನಾನು ಹೇಳಿದ ಮಾತು ನಿಜ ಆಯಿತು ನೋಡು. ಈ ಮೈಸೂರಿನ ಕಿಂಗ್ ಭಾರ್ಗವನ ಪ್ರತಿರೂಪನೇ ಮತ್ತೆ ಹುಟ್ಟಿ ಬಂದಿದ್ದು ಎಂದನವ. ಎಲ್ಲರ ಮೊಗದಲ್ಲೂ ಖುಷಿ ಮೂಡಿತ್ತು ಶರ್ಮಾ ಮನೆತನದ ವಂಶೋದ್ಧಾರಕರನ್ನು ಕಂಡು. ಅಂದು ಅಶ್ವಿತಾಳ 5ನೇ ವರ್ಷದ ಹುಟ್ಟುಹಬ್ಬವಿತ್ತು. ಮನೆಯನ್ನು ಸಿಂಗರಿಸಿ ಅಶ್ವಿತಾಳನ್ನು ತಯಾರಿ ಮಾಡಿ ಕೋಣೆ ಹೊಕ್ಕಿದ್ದಳು ಅಮೃತ. ಆಯುಷ್ ಮತ್ತು ಶರಾವತಿಯವರು ಬರುವ ಅತಿಥಿಗಳ ಕಡೆ ಗಮನ ಕೊಟ್ಟಿದ್ದರು. ಪೂರ್ಣ ಮಾತ್ರ ತನ್ನ ಮಕ್ಕಳ ಹಿಂದೆ ಓಡುತ್ತಿದ್ದಳು. ಒಬ್ಬರಿಗಿಂತ ಒಬ್ಬರು ಚೂಟಿ. ಅವರಿಬ್ಬರನ್ನು ರೆಡಿ ಮಾಡಲೆಂದು ಅವಳು ಒದ್ದಾಡುತ್ತಿದ್ದರೆ ಅವಳ ಕೈಗಳಿಂದ ತಪ್ಪಿಸಿಕೊಂಡು ಓಡುತ್ತಿದ್ದರು ಇಬ್ಬರು.
ಈಗ ನೀವಿಬ್ಬರೂ ಬರ್ತೀರೋ ಇಲ್ವೋ? ಬರ್ದಿದ್ರೆ ನಾನು ಅಪ್ಪ ಊರಿಗೆ ಹೋಗ್ತೀವಿ ನೋಡಿ ಎಂದಳು ನಿಂತಲ್ಲಿ. ಹೋಗು ನಡಿ ಎಂದ ದೊಡ್ಡವ ಅಭಿರಾಮ್ ಭಾರ್ಗವ್ ಶರ್ಮಾ. ಹ್ಞೂ ಹೋಗು ಹೋಗು ಎಂದ ಅಣ್ಣನಂತೆಯೇ ಎರಡನೆಯವ ಅಥರ್ವ್ ಭಾರ್ಗವ್ ಶರ್ಮಾ. ಹೌದಾ, ಸರಿ ಬಿಡಿ ಹೋಗ್ತೀನಿ, ನಿಮ್ಮಪ್ಪನ ಜೊತೆನೇ ಹೋಗ್ತೀನಿ ಎಂದು ಅವಳು ತಿರುಗಿದಾಗ ಅಮ್ಮ ನಾನು ಎನ್ನುತ್ತಾ ಓಡಿ ಬಂದ ಅಭಿ. ಅವನ ಹಿಂದೆಯೇ ನಾನು ನಾನು ಎನ್ನುತ್ತಾ ಬಂದ ಅಥರ್ವ್. ಅಭಿರಾಮ್ ಏನು ಹೇಳುವನೋ ಅದನ್ನೇ ಇವನು ಹೇಳುವುದು. ಭಾರ್ಗವ್ ಆಯುಷ್ ಹೇಗೆ ಜೊತೆಯಾಗಿ ಬೆಳೆದರೋ ಹಾಗೆ ಒಬ್ಬರ ನೆರಳಾಗಿ ಇನ್ನೊಬ್ಬರು ಬೆಳೆಯುತ್ತಿರುವುದು ಈ ಇಬ್ಬರು. ಹಾಗಾದರೆ ಬನ್ನಿ, ಬೇಗ ರೆಡಿ ಮಾಡ್ತೀನಿ ಇಬ್ಬರಿಗೂ. ಅಶು ಅಕ್ಕನ ಬರ್ತ್ಡೇ ಅಲ್ವಾ ಇವತ್ತು, ಅವಳು ಕೇಕ್ ಕಟ್ ಮಾಡಿದ್ಮೇಲೆ ನಾವು ಹೊರಗೆ ಹೋಗೋಣ ಕಾರ್ನಲ್ಲಿ ಎನ್ನುತ್ತಾ ಅವರಿಬ್ಬರ ಕೈ ಹಿಡಿದು ಕರೆತಂದಳು ಕೋಣೆಯ ಬಳಿ. ಅಭಿ ಅಭಿ ಎನ್ನುತ್ತಾ ಬಂದಳು ಅಶ್ವಿತಾ ಅದೇ ಸಮಯಕ್ಕೆ. ತಮ್ಮಂದಿರೆಂದರೆ ಜೀವ ಅವಳಿಗೆ. ಅದರಲ್ಲೂ ಅಭಿಯ ಮೇಲೆ ಹೆಚ್ಚು ಪ್ರೀತಿ. ಅಕ್ಕ, ನಂದು ಹೊಸ ಡ್ರೆಸ್ ಎಂದ ಅಥರ್ವ್ ತನ್ನ ಬಟ್ಟೆ ಹಿಡಿದು ಅವಳಿಗೆ ತೋರಿಸುತ್ತಾ. ಅಭಿ, ನಿನ್ನ ಡ್ರೆಸ್ ತೋರಿಸು ಎಂದಳು ಅವಳು. ಅಭಿ ತನ್ನ ಬಟ್ಟೆ ಹಿಡಿದು ತೋರಿಸಿದ ಅವಳಿಗೆ.
ಚೆನ್ನಾಗಿದೆ ಎಂದಳು. ನಂದು? ಕೇಳಿದ ಅಥರ್ವ್. ನಿಂದೂ ಚೆನ್ನಾಗಿದೆ ಎಂದಳು. ಪೂರ್ಣ ಇಬ್ಬರಿಗೂ ಬಟ್ಟೆ ಹಾಕಿ ರೆಡಿ ಮಾಡಿದಳು. ಅಮ್ಮ, ಅಪ್ಪ ಬಂದ್ಮೇಲೆ ಹೋಗೋಣ ಕಾರ್ನಲ್ಲಿ ಎಂದ ಅಥರ್ವ್ ಪೂರ್ಣಳ ಬಳಿ ಬಂದು. ಫಸ್ಟ್ ಅಕ್ಕ ಕೇಕ್ ಕಟ್ ಮಾಡ್ಬೇಕು, ಆಮೇಲೆ ಹೋಗೋದು ಎಂದ ಅಭಿ. ದೊಡ್ಡಮ್ಮ, ದೊಡ್ಡಪ್ಪ ಇನ್ನೂ ಬಂದಿಲ್ವಾ? ಫೋನ್ ಕೊಡು, ನಾನು ಕಾಲ್ ಮಾಡ್ತೀನಿ ಎಂದ ಅಶ್ವಿತಾ ಪೂರ್ಣಳ ಫೋನ್ ಹಿಡಿದು ಅಹಂಕಾರಿ ಎಂದಿದ್ದ ನಂಬರ್ ಹುಡುಕಿ ಕರೆ ಮಾಡಿದಳು. ಬರ್ತಿದೀನಿ ಪೂರ್ಣ, 5 ನಿಮಿಷ ಅಷ್ಟೆ ಎಂದ ಭಾರ್ಗವ್ ಏನೋ ಕೆಲಸವೆಂದು ಹೊರ ಹೋಗಿದ್ದ. ದೊಡ್ಡಪ್ಪ, ನನಗೆ ಗಿಫ್ಟ್ ತಗೊಂಡು ಬರ್ತೀಯಾ ತಾನೆ? ಕೇಳಿದಳು ಮುದ್ದಾಗಿ. ಭಾರ್ಗವ್ ಇದ್ದರೆ ಇವಳಿಗೆ ಬೇರೆಯ ಕಡೆ ಲಕ್ಷ್ಯವೇ ಇರುವುದಿಲ್ಲ. ಅವಳ ಪ್ರೀತಿಯ ದೊಡ್ಡಪ್ಪ ಅವ. ಹಾಂ ಅಶು, ತಗೊಂಡು ಬರ್ತೀನಿ ಎಂದವ ಕಾಲ್ ಕಟ್ ಮಾಡಿದ. ಪೂರ್ಣ, ಪೂರ್ಣ, ತಯಾರಾದ್ರಾ ಅವರಿಬ್ರು ಎನ್ನುತ್ತಾ ಬಂದರು ಶರಾವತಿ ಕೋಣೆಯೊಳಗೆ. ಹಾಂ ಅತ್ತೆ, ಇವರಿಬ್ಬರನ್ನ ಹಿಡಿಯೋದ್ರಲ್ಲಿ ಸಾಕಾಗುತ್ತೆ ನನಗೆ. ನಿಮಗೂ ಹೀಗೆ ಕಾಡ್ತಿದ್ರಾ ಅವರಿಬ್ಬರು? ಭಾರ್ಗವ್ ಕಾಡ್ತಿದ್ದ, ಆಯುಷ್ ಅವನ ಜೊತೆ ಇರ್ತಿದ್ದ ಅಷ್ಟೆ ಎನ್ನುತ್ತಾ ಮಂಚದಲ್ಲಿ ಕುಳಿತರು. ಅಶ್ವಿತಾ ಫೋನಿನಲ್ಲಿ ಕ್ಯಾಮೆರಾ ತೆಗೆದು ಫೋಟೋ ತೆಗೆದುಕೊಳ್ಳುತ್ತಾ ನಿಂತಳು. ಪೂರ್ಣ ಮಕ್ಕಳಿಬ್ಬರಿಗೂ ಶೂ ಹಾಕುತ್ತಿದ್ದಳು. ಅಭಿರಾಮ್ನನ್ನು ನೋಡಿದ ಶರಾವತಿಯವರು, ಈ ಅಭಿ ಮಾತ್ರ ಭಾರ್ಗವನೇ ಪೂರ್ಣ. ಅವನ ರೂಪ, ಅವನ ಗುಣನೇ ಇವನಿಗಿರೋದು. ಚೂರೂ ಬದಲಾಗಿಲ್ಲ ನೋಡು ಎಂದರು ಅಭಿಯನ್ನು ಎಳೆದು ಹಣೆಗೆ ಮುತ್ತಿಟ್ಟು. ಅಜ್ಜಿ, ನನ್ನ ಅಣ್ಣ ಅವನು ಎನ್ನುತ್ತಾ ಬಂದ ಅಥರ್ವ್ ಮುಂದೆ. ಹ್ಞೂ, ನಿನ್ನ ಅಣ್ಣನೇ, ನನಗೆ ತಮ್ಮ ಎಂದಳು ಅಶ್ವಿತಾ. ಅವರ ಬಾಂಧವ್ಯ ನೋಡಿ ಕಣ್ತುಂಬಿಕೊಂಡರು ಶರಾವತಿ. ಅತ್ತೆ, ನೀವು ಈ ಮೂವರನ್ನು ಕರ್ಕೊಂಡು ಕೆಳಗೆ ಹೋಗಿ, ನಾನು ತಯಾರಾಗಿ ಬರ್ತೀನಿ ಎಂದಳು ಪೂರ್ಣ ಹಣೆಯ ಮೇಲಿನ ಬೆವರೊರೆಸುತ್ತಾ. ಹಾಂ, ಭಾರ್ಗವ್ ಎಲ್ಲಿದ್ದಾನೆ? ಬರ್ತಿದ್ದೀನಿ ಅಂದ್ರು ಅತ್ತೆ, ಅಶು ಕಾಲ್ ಮಾಡಿದ್ಲು ಎಂದಳು. ಸರಿ, ನೀನು ತಯಾರಾಗಿ ಬಾ ಎಂದ ಶರಾವತಿಯವರು ಮೊಮ್ಮಕ್ಕಳನ್ನು ಕರೆದುಕೊಂಡು ಕೆಳಗೆ ನಡೆದರು. ಚಂದದ ಸೀರೆಯೊಂದನ್ನು ಉಟ್ಟು ತಲೆ ಬಾಚಿ ತಯಾರಾಗುವಷ್ಟರಲ್ಲಿ ಬಂದ ಭಾರ್ಗವ್ ಕೋಣೆಗೆ. ಮನೆಯಲ್ಲಿ ಫಂಕ್ಷನ್ ಇದೆ ಅಂತ ಗೊತ್ತಿದ್ರೂ ಎಲ್ಲಿಗೆ ಹೋಗಿದ್ರಿ ನೀವು? ನಿಮಗೆ ಇಬ್ಬರು ಮಕ್ಕಳು ಮೈಸೂರಿನ ದೊರೆ. ನನಗೊಬ್ಬಳಿಗೆ ಅವರನ್ನು ಸಂಭಾಳಿಸೋದಕ್ಕೆ ಆಗೋದಿಲ್ಲ ಎಂದಳು ಪೂರ್ಣ ಅವನನ್ನು ನೋಡುತ್ತಾ. ಗೊತ್ತು ಕಣೆ ಶುಗರ್ಲೆಸ್, ಆದರೆ ಆಗಾಗ ಒಬ್ಬಳೇ ಹ್ಯಾಂಡಲ್ ಮಾಡಬೇಕಾಗುತ್ತೆ ಎಂದವ ಅವಳು ತಯಾರಾಗಿದ್ದನ್ನೇ ನೋಡಿದ ಒಮ್ಮೆ ದಿಟ್ಟಿಸಿ. ಏನಾಯಿತು, ಚೆನ್ನಾಗಿ ಕಾಣ್ತಿಲ್ವಾ ನಾನು? ಕೇಳಿದಳು ಅವನ ನೋಟ ನೋಡಿ. ಯಾರು ಹೇಳಿದ್ದು ನೀನು ಚೆನ್ನಾಗಿ ಕಾಣ್ತಿಲ್ಲ ಅಂತ? ನಿನ್ನನ್ನು ನೋಡ್ತಿದ್ರೆ ಎಂದವ ಅವಳ ಸನಿಹ ಬಂದು ಸೊಂಟ ಬಳಸಿದಾಗ. ಬಿಡಿ ಭಾರ್ಗವ್, ಲೇಟ್ ಆಗ್ತಿದೆ ಮೊದಲೇ ಎಂದು ಅವನಿಂದ ಬಿಡಿಸಿಕೊಂಡಳು ಪೂರ್ಣ. ಹಾಂ ಹೌದು, ಬೇಗ ಸ್ವೀಟ್ ಕೊಡು ಹಾಗಾದರೆ ಎಂದ ಅವಳನ್ನು ಮತ್ತೆ ಅಪ್ಪಿ.
ಅದಕ್ಕೆಲ್ಲ ಈಗ ಟೈಮಿಲ್ಲ ಬಿಡಿ ಎಂದಳು ಅವನನ್ನು ತನ್ನಿಂದ ಸರಿಸುತ್ತಾ. ಅವಳನ್ನು ಬಿಡದೆ ತಾನೇ ಮುತ್ತು ಕೊಡುವಷ್ಟರಲ್ಲಿ ಅಪ್ಪಾ ಎನ್ನುತ್ತಾ ಓಡಿ ಬಂದ ಅಭಿರಾಮ್ ಕೋಣೆಗೆ. ತಕ್ಷಣ ದೂರ ಸರಿದ ಭಾರ್ಗವ್, ಬಾರೋ ಮೈಸೂರಿನ ಪ್ರಿನ್ಸ್ ಎನ್ನುತ್ತಾ ಅವನನ್ನು ಎತ್ತಿಕೊಂಡ. ಹಾಗೆಲ್ಲ ಕರೀಬೇಡಿ ನೀವು ಅವನಿಗೆ, ಅವನು ನಿಮ್ಮ ಹಾಗೆ ಆಗೋದು ಬೇಡ ಎಂದಳು ಪೂರ್ಣ. ಅದೆಷ್ಟು ಪೆದ್ದಿ ಥರ ಮಾತಾಡ್ತಿದೀಯ ಶುಗರ್ಲೆಸ್ ನೀನು. ಅವನು ನನ್ನ ರೂಪನೇ ಹೊತ್ತಿರೋದು ಅಂದಮೇಲೆ ನನ್ನ ಹಾಗೆ ಆಗ್ತಾನೆ ಎಂದವ ಅಲ್ವೇನೋ ಮಗನೇ ಎನ್ನುತ್ತಾ ಅಭಿ ಕೆನ್ನೆಗೊಂದು ಮುತ್ತಿಟ್ಟ. ಹೌದು ಅಪ್ಪ, ಈ ಶುಗರ್ಲೆಸ್ಗೆ ಬುದ್ಧಿನೇ ಇಲ್ಲ ಎಂದ ಅವ ಪೂರ್ಣಳಿಗೆ ಕೈ ತೋರಿಸುತ್ತಾ. ಏಯ್, ಇಷ್ಟೊತ್ತು ಅಮ್ಮ ಅಮ್ಮ ಅಂತ ನನ್ನ ಜೊತೆ ಇದ್ದೋನು ಈಗ ಅಪ್ಪ ಬರ್ತಿದ್ದ ಹಾಗೆ ಅವ್ರ ಪಾರ್ಟಿ ಸೇರಿದೀಯಾ ಗದರಿಸಿದಳು ಅವನಿಗೆ. ಅಣ್ಣ ಅಣ್ಣ ಎನ್ನುತ್ತಾ ಬಂದ ಅಥರ್ವ್. ಎಲ್ರೂ ಅಪ್ಪ ಅಮ್ಮ ಅಂದರೆ ಇವನು ಅಣ್ಣ ಅಣ್ಣ ಅಂತಿರ್ತಾನೆ ಎಂದಳು ಪೂರ್ಣ ಅವನನ್ನು ನೋಡಿ. ಇರಲಿ ಬಿಡು, ನಾನು ಆಯು ಹಾಗೆ ಅಲ್ವಾ ಇರೋದು ಎಂದ ಭಾರ್ಗವ್ ತೋಳಲ್ಲಿನ ಅಭಿಯನ್ನು ಕೆಳಗಿಳಿಸಿದ. ಅಣ್ಣ ಬಾ ಇಲ್ಲಿ, ಅಪ್ಪ ಅಕ್ಕನಿಗೆ ಸೈಕಲ್ ತಂದಿದ್ದಾರೆ ಎಂದ ಅಥರ್ವ್ ಅವನ ಕೈ ಹಿಡಿದು. ಹೌದಾ ಅಪ್ಪ, ನನಗೆ ಸೈಕಲ್? ಕೇಳಿದ ಅಭಿ ಭಾರ್ಗವನ ಕೈ ಹಿಡಿದು. ಎಲ್ಲದಕ್ಕೂ ಭಾರ್ಗವನೇ ಬೇಕಿವನಿಗೆ. ನಿಮಗೆ ನೆಕ್ಸ್ಟ್ ಮಂತ್ ಕೊಡಿಸ್ತೀನಿ, ಆಗ ನಿಮ್ಮ ಬರ್ತ್ಡೇನೂ ಬರುತ್ತೆ ಅಲ್ವಾ ಸುಳ್ಳಾಡಿದ. ಓಕೆ ಎಂದ ಇಬ್ಬರೂ ಹೊರಗೋಡಿದರು. ಹ್ಞೂ, ಇವರಿಬ್ರು, ನೀವು, ದೇವಾ ನನ್ನ ಲೈಫ್ ತುಂಬ ಬರೀ ಅಹಂಕಾರಿಗಳೇ ಗೊಣಗಿದಳು ಪೂರ್ಣ ಛೇಡಿಸಿ. ಹೌದಾ ಎಂದ ಭಾರ್ಗವ್ ಅವಳಿಗೆ ಕಚಗುಳಿ ಇಡುತ್ತಾ ಕಾಡಿಸಿದ್ದ. ಇಬ್ಬರ ತುಂಟಾಟದ ನಂತರ ಭಾರ್ಗವ್ ಕೂಡ ತಯಾರಾಗಿ ಕೆಳಗಿಳಿದು ಬಂದ. ಆಯುಷ್ ಮತ್ತು ಅಮೃತ ಅಶ್ವಿತಾಳ ಕೈ ಹಿಡಿದು ಕೇಕ್ ಕಟ್ ಮಾಡಿಸಿದ್ದರು. ಗಿರಿಧರ್ ಕುಟುಂಬವೂ ಬಂದಿತ್ತು. ಮೂವರು ಚಿಕ್ಕ ಮಕ್ಕಳ ಜೊತೆ ಬರ್ತ್ಡೇ ಪಾರ್ಟಿ ಮುಗಿದು ಎಲ್ಲರೂ ಹಾಲ್ನಲ್ಲಿ ಕುಳಿತಿದ್ದರು. ಪದ್ಮಜ್ಜಿ ಹೆಚ್ಚು ವಯಸ್ಸಾಗಿದ್ದರಿಂದ ಕೋಣೆಯಲ್ಲಿತ್ತು. ಸೈಕಲ್ ಸೂಪರ್ ದೊಡ್ಡಪ್ಪ, thanks ಎಂದು ಭಾರ್ಗವನ ಕೊರಳು ಹಿಡಿದು ಕುಳಿತಿದ್ದಳು ಅಶ್ವಿತಾ. ಅಭಿರಾಮ್ ಮತ್ತು ಅಥರ್ವ್ ಸೋಫಾದಲ್ಲಿ ಕುಳಿತು ಗಿಫ್ಟ್ನಲ್ಲಿ ಬಂದಿದ್ದ ಆಟಿಕೆಗಳನ್ನು ನೋಡುತ್ತಿದ್ದರು. ಭಾವ, ಇವಳು ಕೇಳಿದ್ದನ್ನ ಕೊಡಿಸಿ ನೀವೇ ಜಾಸ್ತಿ ಮುದ್ದು ಮಾಡೋದು ಇವಳನ್ನ. ನಾನು ಏನಾದರೂ ಬೈದ್ರೆ ಸಾಕು ದೊಡ್ಡಪ್ಪನಿಗೆ ಹೇಳ್ತೀನಿ ಅಂತಾಳೆ ಎಂದಳು ಅಮೃತ. ದೊಡ್ಡಪ್ಪನ ಮುದ್ದಿನ ಕೂಸು ಅವಳು ಎಂದ ಆಯುಷ್. ಬಂದೋರೆಲ್ಲ ಅಭಿನ ನೋಡಿ ಭಾರ್ಗವನನ್ನೇ ನೋಡಿದ ಹಾಗಾಗುತ್ತೆ ಅಂತಾರೆ ಎಂದರು ಶರಾವತಿ. ಹೌದು ಅತ್ತೆ, ನನಗೂ ಹಾಗೆ ಹೇಳಿದ್ರು ಎಂದಳು ಪೂರ್ಣ.
ಅವನು ಈ ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾನ ಮಗ ಕಣೆ ಎಂದ ಭಾರ್ಗವ್ ಅಭಿಯನ್ನು ನೋಡುತ್ತಾ. ಹಾಂ, ಅಭಿರಾಮ್ ಭಾರ್ಗವ್ ಶರ್ಮಾ ನಾನು ಎಂದನವ ಜೋರಾಗಿ. ನಾನು ಅಥರ್ವ್ ಭಾರ್ಗವ್ ಶರ್ಮಾ ಅವನಂತೆಯೇ ಎಂದ ಅಥರ್ವ್. ಪೂರ್ಣ, ನಿನ್ನ ಕಷ್ಟ ನನಗೆ ಅರ್ಥ ಆಗುತ್ತೆ ಎಂದರು ಶರಾವತಿ ಅವಳನ್ನು ನೋಡುತ್ತಾ. ಹಾಂ, ನನಗೂ ಅರ್ಥ ಆಗುತ್ತೆ ಪೂರ್ಣ ಎಂದಳು ಅಶ್ವಿತಾ. ಅವಳ ಮುದ್ದು ಮಾತಿಗೆ ನಕ್ಕರು ಎಲ್ಲರೂ. ಅದೇ ಸಮಯಕ್ಕೆ ಭಾರ್ಗವನ ಫೋನ್ ರಿಂಗಾಯಿತು. ರಿಸೀವ್ ಮಾಡಿ ಹೇಳು ಕಂಟಿ ಎಂದ. ಅಣ್ಣ, ಟಿವಿ ನೋಡಿದ್ರಾ ಎಂದ ಕಂಟಿ. ಅವ ಆಗ ತಾನೇ ಮದುವೆ ಆಗಿದ್ದರಿಂದ ಕೆಲಸಕ್ಕೆ ಬಂದಿರಲಿಲ್ಲ. ಇನ್ನು ಬರ್ತ್ಡೇ ಫಂಕ್ಷನ್ನಿಗೆ ಬಂದು ಹೋಗಿದ್ದ ಆಗಲೇ. ಹೋಗ್ಲಿ ಬಿಡು ಕಂಟಿ, ಅದು ಇದ್ದದ್ದೇ ಎಂದ ಭಾರ್ಗವ್ ಕಾಲ್ ಕಟ್ ಮಾಡಿದ. ಏನಾಯ್ತು ಅಣ್ಣ ಕೇಳಿದ ಆಯುಷ್. ಏನಿಲ್ಲ ಬಿಡು ಎಂದ ಭಾರ್ಗವ್ ಕಣ್ಣಲ್ಲೇ ಸನ್ನೆ ಮಾಡಿದ ಸುಮ್ಮನಿರುವಂತೆ. ಏನಾಯ್ತು, ಏನೋ ಮುಚ್ಚಿಡ್ತಿದ್ದೀರಾ ಕೇಳಿದರು ಶರಾವತಿ. ಏನಿಲ್ಲ ಅಮ್ಮ ಎಂದ ಭಾರ್ಗವ್. ಟಿವಿ ಆನ್ ಮಾಡು ಅಂತ ಹೇಳ್ದಾಗಿತ್ತು ಕಂಟಿ ಅಣ್ಣ ಎನ್ನುತ್ತ ಪೂರ್ಣ ಎದ್ದು ಟಿವಿ ಆನ್ ಮಾಡಿದಳು. ಬಡವರ ಹೆಸರಿನಲ್ಲಿ ಮನೆ ಕಟ್ಟಿಸುವೆ ಎಂದ ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ. ಭಾರ್ಗವ್ ಶರ್ಮಾ ತಮ್ಮ ಆಯುಷ್ ಶರ್ಮಾರ ಮಗಳ 5ನೇ ವರ್ಷದ ಹುಟ್ಟುಹಬ್ಬ ಇಂದು. ಅವಳ ಹೆಸರಿನಲ್ಲಿ ಜಾಗ ಖರೀದಿಸಿದ ಭಾರ್ಗವ್ ಶರ್ಮಾ ಬಡವರಿಗೆಂದು ಇಲ್ಲಿ ಮನೆ ಕಟ್ಟಿಸಿ ಅಶ್ವಿತಾ ಕಾಲೋನಿ ಎಂದು ಹೆಸರಿಡುತ್ತೇನೆ ಎಂದು ಮೀಡಿಯಾ ಮುಂದೆ ಹೇಳಿಕೊಂಡಿದ್ದಾರೆ ಎಂದಳು ನ್ಯೂಸ್ ರಿಪೋರ್ಟರ್ ಒಬ್ಬಳು. ಅವಳ ಮಾತು ಕೇಳಿ ಎಲ್ಲರೂ ಭಾರ್ಗವನನ್ನೇ ನೋಡಿದರು. ಇದಕ್ಕೇ ತಡವಾಗಿ ಬಂದಿದ್ದು ನೀವು ಅಲ್ವಾ? ಮೈಸೂರಿನ ಕಿಂಗ್ ಅಂತ ಮೆರೆಯೋದು ಸುಮ್ಮನೆ ಅಲ್ಲ ನೋಡಿ ನೀವು ಎಂದಳು ಪೂರ್ಣ. ಅವನು ನನ್ನ ಅಣ್ಣ ಎಂದು ಆಯುಷ್ ಎಂದರೆ ಅವನಂತೆಯೇ ಅವನು ನನ್ನ ಮಗ ಎಂದರು ಶರಾವತಿ. ಇಬ್ಬರ ಮಾತುಗಳು ಒಂದೇ ಬಾರಿಗೆ ಬಂದಾಗ ಮೂವರು ಮುದ್ದಾದ ಮಕ್ಕಳು ನಕ್ಕರು. ಅಶ್ವಿತಾ ಈ ಮನೆಯ ದೇವತೆ ಅಮ್ಮ. ಇನ್ಮುಂದೆ ನಮ್ಮ ಮನೆಯಲ್ಲಿ ಏನೇ ಹೊಸದಾಗಿ ಆದರೂ ಅದು ಅವಳ ಕೈಯಿಂದನೇ ಶುರು ಆಗಬೇಕು. ಅವಳ ಜೊತೆಯಾಗಿ ಅಭಿ ಮತ್ತು ಅಥರ್ವ್ ಇರಬೇಕು. ಈ ಶರ್ಮಾ ಕುಟುಂಬನ ಈ ಮೂವರು ಚೆನ್ನಾಗಿ ನೋಡಿಕೊಂಡು ಹೋಗಬೇಕು. ಹಾಗೆ ಅವರನ್ನು ಬೆಳೆಸಬೇಕು ನಾವು, ಬೆಳೆಸ್ತೀವಿ ಕೂಡ ಎಂದ ಭಾರ್ಗವ್ ಅವರನ್ನು ನೋಡುತ್ತಾ. ಖಂಡಿತ ಹಾಗೆ ಆಗುತ್ತೆ ಭಾರ್ಗವ್ ಎಂದರು ಶರಾವತಿ. ಅಲ್ನೋಡು ಟಿವಿಯಲ್ಲಿ ದೊಡ್ಡಪ್ಪ ಟಿವಿ ನೋಡುತ್ತಾ ಅಶ್ವಿತಾ ಎಂದಾಗ ಅಭಿ ಮತ್ತು ಅಥರ್ವ್ ಅಪ್ಪ ಅಪ್ಪ ಎಂದು ಖುಷಿಯಿಂದ ಕುಣಿದಾಡಿದರು. ಟಿವಿಯಲ್ಲಿ ಭಾರ್ಗವ್ ಹೇಳಿದ ಮಾತುಗಳನ್ನೇ ತೋರಿಸುತ್ತಿದ್ದರು. ಆ ಮೂವರು ಮಕ್ಕಳು ಮನೆಯ ಎಲ್ಲರ ನಗುವಿಗೆ ಕಾರಣರಾಗಿದ್ದರು.
ಶರಾವತಿ ಎಂಬ ಧೈರ್ಯದ ಹೆಣ್ಣು ಮಕ್ಕಳ ಜೊತೆ ಬಿಸಿನೆಸ್ಸನ್ನು ನೋಡಿಕೊಂಡು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದರು. ಅವರ ಪ್ರೀತಿಯ ಗುಣ ಮಕ್ಕಳಿಗೆ ಧಾರೆ ಎರೆದು ಭಾರ್ಗವ್ ಮತ್ತು ಆಯುಷ್ನನ್ನು ಒಳ್ಳೆಯ ಗುಣವಂತರಾಗಿ, ಸಂಸ್ಕಾರವಂತರಾಗಿ ಬೆಳೆಸಿದ್ದರು. ಅವಳಿ ಜವಳಿಗಳಾಗಿದ್ದರೂ ಅಣ್ಣ ತಮ್ಮರಾಗಿ ಬೆಳೆದ ಈ ಇಬ್ಬರ ಬಾಂಧವ್ಯ ಎಂಥವರನ್ನಾದರೂ ಕರಗಿಸಿ ಬಿಡುತ್ತಿತ್ತು. ಇವರಿಬ್ಬರ ಪ್ರೀತಿ ನೋಡಿ ಅಸೂಯೆ ಪಟ್ಟುಕೊಂಡವರೆಷ್ಟೋ. ಭಾರ್ಗವನಿಗೆ ಚೂರು ಅಹಂಕಾರ, ಜಂಬ ಹೆಚ್ಚಿದ್ದರೂ ಅವನಿಗೆ ತಕ್ಕಂತೆ ಜೋಡಿಯಾದಳು ಪೂರ್ಣ. ಇನ್ನು ಆಯುಷ್ ಗುಣ ಒಪ್ಪಿಯೇ ದ್ವೇಷ ಹೊತ್ತು ಆ ಮನೆಯ ಸೊಸೆಯಾಗಿ ಬಂದ ಅಮೃತ ತನ್ನ ತಪ್ಪು ಅರಿತು ತಿದ್ದಿಕೊಂಡು ಒಳ್ಳೆಯ ಸೊಸೆಯಾದಳು. ಈ ಸುಂದರ ಕುಟುಂಬದಲ್ಲಿ ಈಗ ಮಕ್ಕಳದ್ದೇ ಗದ್ದಲ.
ಈ ಕತೆ ಮುಗಿಯುತ್ತಿದೆ ಅಂತ ಬೇಸರ ಮಾಡ್ಕೋಬೇಡಿ. ಇನ್ನೂ ಸಾಕಷ್ಟು ಹೊಸ ಕತೆಗಳು ಬರಲಿವೆ, ಕಾದು ನೋಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.